ಮತ್ತು ಒಂದು ತೀರ್ಮಾನಗಳು ಸರ್ವೋಚ್ಚ ನ್ಯಾಯಾಲಯ ಬಗ್ಗೆ ನಮ್ಮಲ್ಲಿ ಸಲಹೆಗಳು ಬರ್ತಾ ಇದೆ. ಯಾಕಂದ್ರೆ justice delayed is justice denied. ಎಷ್ಟು ನೀವು ಜಸ್ಟಿಸ್ ನ ಡಿಲೇ ಮಾಡ್ತೀರೋ ಅದು ಡಿನೈ ಮಾಡ್ದಂಗೆ. ಅದಕ್ಕೆ ನಮ್ಮ ಕಾನೂನು ಸಲಹೆದಲ್ಲಿ ಒಂದು ಕಾನೂನು ಬರ್ತಾ ಇದೆ. ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿ ಈ ಒಂದು ಬೂತ್ 39ನೇ ಬೂತ್ ಅನರ್ಹಗೊಳಿಸಿ, ಈ 1000 ಓಟು, ನಾನು ಸೋತಿದ್ದು 676 ಓಟಲ್ಲಿ ಅನರ್ಹಗೊಳಿಸಿ ಆಯ್ಕೆ ನನಗೆ ಮಾಡಬೇಕು ಅಂತ ಕೇಳುವಂತ ಸುಪ್ರೀಂ ಕೋರ್ಟ್ ಅಲ್ಲಿ ಅವಕಾಶ ಇದೆ ಅಂತ ಇವೆಲ್ಲ ನೋಡ್ತಾ ಇದ್ದೀವಿ. ಯಾಕೆಂದ್ರೆ ನಾವು ಮತ್ತೆ ಅಲ್ಲಿ ಹೋಗಿ ರೀ ಇಲೆಕ್ಷನ್ ಕೇಳಿ ಮತ್ತೊಂದು ವರ್ಷ ಟೈಮ್ ಹೋಗಿ ಇಲೆಕ್ಷನ್ ಬರೋ ತನಕ ಮತ್ತೊಂದೂವರೆ ವರ್ಷ ಆಗಿ 27ಕ್ಕೆ ಇಲೆಕ್ಷನ್ ಬಂದ್ರೆ ಮತ್ತೊಂದೇ ವರ್ಷದಲ್ಲಿ ಮತ್ತೆ ಇಲೆಕ್ಷನ್ಗೆ ಹೋಗ್ಬೇಕಾಗ್ತದೆ. ಹಾಗಾಗಿ ಅದನ್ನು ಕೇಳ್ತಾ ಇದ್ದೀವಿ. ನಮ್ಮ ಅದು 39ನ್ನ ಅನರ್ಹ ಮಾಡಿದ್ರೆ 1000 ಓಟ್ ಇದಾಗ್ತದೆ. ನಾನ್ ಸೋತಿರೋದು 676 ಓಟಲ್ಲಿ. ಹಾಗಾಗಿ ನನ್ನನ್ನ ಇಲೆಕ್ಟೆಡ್ ಮೆಂಬರ್ ಅಂತ ಡಿಕ್ಲೇರ್ ಮಾಡಬೇಕು ಅಂತ ಕೇಳುವಂಥದ್ದು ಅವಕಾಶಗಳು ಕಾನೂನು ಸಲಹೆಯಲ್ಲಿ ನಾವು ಸೂಕ್ಷ್ಮವಾಗಿ ಅದರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಹಾಗಾಗಿ ಇಷ್ಟೊಂದು ನಮಗೆ ನ್ಯೂನತೆಗಳು ಕಂಡು ಬಂದಾಗ ನಾವು ಸುಪ್ರೀಂ ಕೋರ್ಟ್ ಹೋಗುವಂಥದ್ದು ಅವಕಾಶಗಳೇ ಬಹಳ ಇದೆ. ನಾವು ಹೋಗ್ತೀವಿ. ಆದ್ರೆ ಇದನ್ನ ನಾನು ವಿಷಾದನೀಯ, ಇದನ್ನೆಲ್ಲ ನಾನು ತಮ್ಮ ಮುಂದೆ ಹೇಳೋ ಮನ್ಸು. ನಮ್ಮ ಮಿತ್ರರು ಅವ್ರ ಹೇಳಿಕೆಯಲ್ಲಿ ಯಾವ್ದೋ ಎರಡು ಬೂತ್ ಏನೋ ಆಗಿತ್ತು ಅಂತ ಕೃಷ್ಣನ್ ಭಟ್ರೆ ತಾವು ಬಂದಿದ್ದೀರಲ್ಲ, ಹಾ ಎರಡು ಬೂತ್ ಏನೋ ಆಗಿದೆ ಅಂತೆ, ಅದನ್ನ ರೀಕೌಂಟಿಂಗ್ ಅಲ್ಲಿ ಅದು ವ್ಯಾಲಿಡ್ ಆಗಿ ಇದು ಮಾಡಕ್ಕಾಗ್ಲಿಲ್ಲ, ಹಂಗಾಗಿ ಅದು ಕೋರ್ಟು ಇಲ್ಲ ಇದು ಸರಿ ಅದ ಅಂತೆಲ್ಲ ಇದ್ ಮಾಡಿದ್ರು ಅಂತ. ಹಂಗಲ್ಲ, ನಾವ್ ಇಷ್ಟೆಲ್ಲ ಆಧಾರ ಇಟ್ಟು ಕೇಸ್ ಕೊಟ್ಟವು.
ಕೋರ್ಟ್ ಇದೆಲ್ಲ ವೆರಿಫೈ ಮಾಡಿ.
ಇದನ್ನ ನಾನು ಮೊದ್ಲೇನೆ ಹೇಳಿಕೆ ಕೊಡ್ಬೋದಿತ್ತು. ನಾನು ಯಾವಾಗ ಹೇಳಿಕೆ ಕೊಡ್ಬೇಕಿತ್ತು ಗೊತ್ತಾ? ನಾ ಫಸ್ಟ್ ಯಾಕೆ ಕೊಟ್ಟಿಲ್ಲ ಅಂತ ಹೇಳ್ತೀನಿ. 23 ಮೇ 13 ನಂತರ ಜೂನ್ ಎಂಡ್ವರೆಗೂ ನಮ್ಗೇನೋ ಟೈಮ್ ಇತ್ತು, 45 ದಿನ ಟೈಮ್ ಇರ್ತದೆ, ಅನ್ಯಾಯ ಆದಾಗ ನಾವು ಹೋಗ್ಬೋದು ಅಂತ. ಅದು ಕೊಟ್ಟ ಮೇಲೆ ನಾನು ಇಮಿಡಿಯೇಟ್ ಇವೆಲ್ಲ ಹೇಳಿಕೆ ಕೊಡ್ಬೋದಿತ್ತು. ಬಟ್ ನಂಗೆ ಕೊಡೋಕೆ ಯಾಕಾಗ್ಲಿಲ್ಲ ಅಂದ್ರೆ, ನಾವು ಕೊಟ್ಟದ್ ಸ್ಟೇಟ್ಮೆಂಟ್ ಇದು ರುಜು ಆಗ್ಬೇಕಲ್ಲ, ಅಂದ್ರೆ ಇದು ಹೌದು ಅನ್ನೋದು ಪ್ರೂವ್ ಆಗ್ಬೇಕಲ್ಲ ಫಸ್ಟ್. ಅದು ಯಾವಾಗ ಟ್ರಯಲ್ ನಡೆದಾಗೆ ಪ್ರೂವ್ ಆಗ್ತದೆ. ಇದು ಯಾವಾಗ ಪ್ರೂವ್ ಆಯ್ತು? ನಮ್ಮ ಹೊಂದಾಣಿಕೆ ಆದ್ಮೇಲೆ ಪ್ರೂವ್ ಆಯ್ತು. ನಮ್ಮ ಮೈತ್ರಿ ಯಾವಾಗ ಡಿಕ್ಲೇರ್ ಆಯ್ತು, ಹೆಚ್ಚು ಕಡಿಮೆ 24ರಲ್ಲಿ, ಅವಾಗ ರಿಟರ್ನಿಂಗ್ ಆಫೀಸರ್ ಬರ್ತಾರೆ, ಇದೆಲ್ಲ ಆರೋಪದ ಇದು ಕೇಳ್ತಾರೆ, ಮಷಿನ್ ಇದ್ದಿದ್ದು ನೀವೇ ಈ ಮಷಿನ್ 39ಕ್ಕೆ ಇದೇ ಮಷಿನ್ ಕೊಟ್ಟಿದ್ರೆ ಹೆಂಗೆಲ್ಲ ಕೇಳಿದಾಗ ಅವರೆಲ್ಲ ಹೂ ಅಂತಾರೆ. ಯಾಕಂದ್ರೆ ಅವರು ದಾಖಲೆ ಇಟ್ಟು ನೋಡೇ ಕೇಳ್ಬೇಕು. ಅವರೆಲ್ಲ ಹೂ ಅಂದ ಮೇಲೆ ನಮಗ್ ಅಂದ್ರೆ ಅದು ಪಕ್ಕ ಆಯ್ತು. ಅವಾಗ ನಾನು ಹೇಳಿಕೆ ಕೊಡ್ಬೋದಿತ್ತು. ಆದ್ರೆ ನಾ ಮೈತ್ರಿ ಧರ್ಮದಲ್ಲಿ ಇದ್ದೆ, ಅದ್ರ ಬಗ್ಗೆ ಮಾತಾಡಬಾರದು ಅಂತ ನಾನು ಮಾತಾಡ್ಲಿಲ್ಲ.
ನಾನು ಇಷ್ಟೊಂದು ಯಾಕೆ ಕ್ಲಿಯರಿಟಿ ಕೊಡ್ತಾ ಇದ್ದೀನಿ ಅಂದ್ರೆ, ತಾವುಗಳು ಕೈ ಮುಗಿದು ಕೇಳ್ಕೊಂತೀನಿ ನಮ್ಮ ಪತ್ರಿಕೆಯವ್ರಿಗೆ, ಅವ್ರು ಏನಾದ್ರೂ ಹೇಳಿಕೆ ಕೊಟ್ರೆ, ನಾನು ಏನಾದ್ರು ಹೇಳಿಕೆ ಕೊಟ್ರೆ ಕ್ರಾಸ್ ವೆರಿಫಿಕೇಶನ್ ಮಾಡಿ. ಇದ್ದದ್ದು ಹೇಳ್ಬಿಟ್ರೆ ಏನಾಗದೆ, ಏನೋ ಒಂದ್ ಬೇಕಿಂದ ಸತಾಯಿಸೋಕೆ ಒಂದ್ ಕೋರ್ಟ್ಗೆ ಹೋದ ಅದಕ್ಕೆ ಹೋದ ಅನ್ನೋದು ಮಾತುಗಳು ಆಡೋ ರೀತಿಯೆಲ್ಲ ಆಡಿದ್ದಾರೆ. ಹಂಗೇನಿಲ್ಲ, ನಮ್ಗೆ ವ್ಯಾಲಿಡ್ ರೀಸನ್ ಇತ್ತು. ಇದು ನೋಡೇ ತೀರ್ಮಾನ ತಗೊಂಡಿರ್ತದೆ. ಬಟ್ ಯಾವ ನಮಗ್ ಒಂದು ಇದೆಲ್ಲದೂ ಅವರು ನಮ್ಗೆ ಕೆಲವೊಂದು 17A ಸಿಗ್ಲಿಲ್ಲ, ಕೆಲವೊಂದ್ ಕಡೆ ನಮ್ಗೆ ಪ್ರೂವ್ ಮಾಡೋಕ್ಕೂ ಆಗ್ಲಿಲ್ಲ. ಯಾಕಂದ್ರೆ ನಮ್ಗೆ ಕೆಲವೊಂದು ಮಾಹಿತಿ ಹೈಕೋರ್ಟ್ ಮುಖಾಂತರ ನಾವು ಕೇಳೋದಕ್ಕೆ ಸಿಕ್ಕಿಲ್ಲ. ಆಯ್ತು, ನಾವ್ ಇದೆಲ್ಲದನ್ನೂ ಒಂದ್ ಸೈಡ್ ತಕೊಂಡು ನಮ್ಗೆ ಈ 39ರ ಬಗ್ಗೆ ಬಹಳಷ್ಟು ಒಂದು ನಂಬಿಕೆ ಇತ್ತು. ಯಾಕಂದ್ರೆ ಬೂತ್ ನಂಬರ್ 39 ಮಷೀನೇ ಹೊರಗಿಂದು, ನಮಗ್ ಸಂಬಂಧ ಇಲ್ದಿದ್ದು, ರಿಸರ್ವ್ ಲಿಸ್ಟ್ ಅಲ್ಲೂ ಇಲ್ಲ, ಇದು ಯಾವ್ದ್ರಲ್ಲೂ ಇಲ್ಲ. ಅದಕ್ಕೆ ನಮ್ಗೆ ದೃಢವಾದ ನಂಬಿಕೆ ಇತ್ತು, ನಮ್ ಪರವಾಗಿ ಇದು ಕೋರ್ಟ್ ಆದೇಶ ಬರ್ತದೆ ಅಂತ. ಆದ್ರೆ ಅವರು ನೋಡೋ ದೃಷ್ಟಿ, ನ್ಯಾಯವಾದಿಗಳು ಅಥವಾ ನ್ಯಾಯ ದೇವತೆಗಳು ನೋಡೋದು ಯಾವ ಆಂಗಲ್ ಅಲ್ಲಿ, ಅವ್ರು ಕಾನೂನು ಅಡಿಯಲ್ಲಿ ನೋಡ್ತಾರೆ, ಅದಕ್ಕೆ ಯಾವ ಕಾನೂನು ತೊಡಕಾಯ್ತೋ ನಮ್ಗೆ ಗೊತ್ತಿಲ್ಲ. ಅವ್ರು ಕೊಟ್ಟಂತದಕ್ಕೆ ನಾವು ತಲೆ ಬಾಗ್ಬೇಕು, ಗೌರವಿಸ್ತೀವಿ. ಅದನ್ನ ಪ್ರಶ್ನೆ ಮಾಡಬೇಕು ಅಂದಾಗ ಹಕ್ಕಿದೆ ನಮ್ಗೆ ಪ್ರಶ್ನೆ ಮಾಡೋದಕ್ಕೆ. ಸುಪ್ರೀಂ ಸರ್ವೋಚ್ಚ ನ್ಯಾಯಾಲಯಕ್ಕೆ ನಾವು ಹೋಗುವಂತ ತೀರ್ಮಾನ ತಗೊಂತಾ ಇದೀವಿ.
ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.